ನಮಸ್ಕಾರ, ನಾನು ಶುಭಾ. ಒಂದು ಬಟ್ಟೆ ಬಣ್ಣ ಇನ್ನೊಂದು ಬಟ್ಟೆಗೆ ಅಂಟ್ಕೊಬಿಟ್ಟಿರುತ್ತೆ, ನೋಡೋದಕ್ಕೆ ಚೆನ್ನಾಗಿರಲ್ಲ. ಇದನ್ನು ತೆಗೆಯೋ ಈಸಿ ಟ್ರಿಕ್ಸ್ ತಂದಿದ್ದೀನಿ. ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡಿರೋ ಲಾಸ್ಟ್ವರೆಗೂ ನೋಡಿ. ಫೋನ್ ಚಾರ್ಜ್ ಹಾಕೋಕ್ಕೆ ನಾವು ಚಾರ್ಜರ್ ಬಳಸ್ತಾ ಇರ್ತೀವಲ್ಲ, ದಿನಾ ಬಳಸ್ತಾ ಇರ್ತೀವಿ, ಮುಟ್ಟೋದ್ರಿಂದ ಅದು ತುಂಬ ಗಲೀಜಾಗ್ಬಿಟ್ಟಿರುತ್ತೆ, ನೋಡೋದಕ್ಕೆ ಚೆನ್ನಾಗಿರಲ್ಲ. ಇದನ್ನು ನೀವು ನೈಲ್ ಪಾಯಿಂಟ್ ರಿಮೂವರ್ ತಗೊಬಿಟ್ಟು ಕಾಟನಲ್ಲಿ ಸ್ವಲ್ಪ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಕ್ಲೀನ್ ಮಾಡ್ಕೊಬಿಟ್ಟಿದ್ದೀರಂದರೆ ನಿಮ್ಮ ಚಾರ್ಜರ್ ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿ ಎಷ್ಟೊಂದು ಗಲೀಜು ಬಂದಿದೆ. ನೀವು ಒಂದು ಸತಿ ಹಿಂಗೆ ಟ್ರೈ ಮಾಡಿ ನೋಡಿ, ತುಂಬ ಕ್ಲೀನ್ ಆಗಿಬಿಡುತ್ತೆ ನಿಮ್ಮ ಚಾರ್ಜರ್ ಕೂಡ. ನಾವು ದಿನಾ ತರಕಾರಿ ಕಟ್ ಮಾಡೋಕ್ಕೆ ಚಾಪಿಂಗ್ ಬೋರ್ಡ್ ಬಳಸಲೇ ಬಳಸ್ತೀವಲ್ಲ, ಇದನ್ನು ಕ್ಲೀನ್ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಪುಡಿ ಉಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು ರಸ, ಇಲ್ಲಾಂದರೆ ನಿಂಬೆಹಣ್ಣು ಸಿಪ್ಪೆ ಬಿಸಾಕ್ತಿರಲ್ಲ, ನಿಂಬೆಹಣ್ಣು ಸಿಪ್ಪೆಯಲ್ಲೇ ಚೆನ್ನಾಗಿ ಉಜ್ಕೊಬಿಡಬೇಕು. ನೀವು ರಾತ್ರಿ ಮಲಗೋವಾಗ ಈ ಕೆಲಸ ಮಾಡಬೇಕು. ನೋಡಿ, ನೀಟಾಗಿ ಉಜ್ಜಿಬಿಟ್ಟ ಮೇಲೆ ಅದ್ರ ಮೇಲೆ ಎಷ್ಟೊಂದು ಗಲೀಜಿದೆ ನೋಡಿ. ಇವಾಗ ಮತ್ತೆ ಚೆನ್ನಾಗಿರೋ ನೀರಲ್ಲಿ ಒಂದು ಸತಿ ವಾಶ್ ಮಾಡ್ಕೊಂಬಂದು ಇದನ್ನು ಮಲಗಿಸಿಡಬೇಡಿ, ಈ ಥರ ನಿಲ್ಲಿಸ್ಬಿಟ್ಟಿಡಿ ನಿಮ್ಮ ಚಾಪಿಂಗ್ ಬೋರ್ಡ್. ಶಾಂಪೂ ಪ್ಯಾಕೆಟಲ್ಲಿ ಒಂದು ಸ್ವಲ್ಪ ಶಾಂಪೂ ಬಳಸಿದ್ದೀನಿ, ಇನ್ನು ಅದರಲ್ಲೇ ಇದೆ ಶಾಂಪೂ. ಇದು ನಾವು ಹಂಗೆ ಇಟ್ಬಿಟ್ರೆ ಶಾಂಪೂ ಎಲ್ಲ ಸೋರೋಗುತ್ತೆ, ಬಚ್ಚಲೆಲ್ಲ ಗಲೀಜಾಗ್ಬಿಡುತ್ತಲ್ಲ. ನೀವು ಒಂದೆರಡು ಬಟ್ಟೆ ಕ್ಲಿಪ್ ಹಾಕ್ಬಿಟ್ಟು ಹಿಂಗೆ ನಿಲ್ಲಿಸ್ಬಿಟ್ಟಿಟ್ರೆ ನೋಡಿ, ಶಾಂಪೂ ಕೆಳಗಡೆ ಬೀಳೋದಿಲ್ಲ, ಬಚ್ಚಲು ಕೂಡ ಗಲೀಜಾಗಲ್ಲ. ಕಡಲೆ ಬೀಜ ಸಿಪ್ಪೆ ತೆಗಿಯೋದೇ ಕಷ್ಟ ಅನ್ಕೊತಾ ಇದ್ದೀರಾ? ಇವತ್ತೊಂದು ಈಸಿ ಟ್ರಿಕ್ಸ್ ತಂದಿದ್ದೀನಿ ನೋಡಿ. ಈ ಥರ ನೆಟ್ಟು ನಾವು ಫ್ರೂಟ್ಸ್ ಎಲ್ಲ ತಂದಾಗ ಕೊಟ್ಟಿರ್ತಾರೆ, ಸಾಮಾನ್ಯವಾಗಿ ಎಲ್ಲರೂ ಬಿಸಾಕ್ಬಿಡ್ತೀವಲ್ಲ, ಬಿಸಾಕ್ಬಾರ್ದು, ಇದನ್ನ ಎತ್ತಿಕ್ಕಿರಬೇಕು. ಹುರಿದಿರೋ ಕಡಲೆ ಬೀಜನ ಅದ್ರೊಳಗಡೆ ಹಾಕ್ಬಿಟ್ಟು ಗಂಟು ಹಾಕಿದ್ದೀನಿ ಹಿಂದೆ. ಎರಡೂ ಕೈಯಲ್ಲಿ ಉಜ್ತಾ ಇದ್ರೆ ನೋಡಿ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ, ಬೀಜ ಮಾತ್ರ ಒಳಗಡೆ ಇರುತ್ತೆ. ನಿಮಗೆ ಇವಾಗ ಬೀಜ ಸಪ್ರೇಟು ಸಿಪ್ಪೆ ಸಪ್ರೇಟ್ ಹಂಗೆ ಮಾಡೋ ಮಾಡೋಬೇಕಾಗಿಲ್ಲ. ನೋಡಿ, ಬೀಜ ಒಳಗಡೆ ಇರುತ್ತೆ, ಸಿಪ್ಪೆ ಮಾತ್ರ ಎಲ್ಲ ಬಂದ್ಬಿಟ್ಟಿದೆ. ಮತ್ತು ಗಂಟು ಬಿಚ್ಚಿಬಿಟ್ಟು ಒಂದು ಪ್ಲೇಟ್ ಒಳಗೆ ಹಾಕ್ಕೊಬಿಟ್ರೆ ಬೀಜ ಮಾತ್ರ ಇದೆ ನೋಡಿ. ಇವಾಗ ಇದನ್ನು ಬಾಕ್ಸಲ್ಲಿ ಹಾಕ್ಬಿಟ್ಟು ನೀವು ನಿಮ್ಗೆ ಬೇಕಾದಾಗ ಬಳಸ್ಕೋಬೋದು. ನಾನು ಡ್ರೆಸ್ ತೋರಿಸ್ತಾ ಇದ್ದೀನಿ ನೋಡಿ, ಯಾವುದೋ ಬೇರೆ ಬಟ್ಟೆದ ಬಣ್ಣ ಎಲ್ಲ ಇದಕ್ಕೆ ಮೆತ್ಕೊಬಿಟ್ಟಿದೆಯಲ್ಲ, ಇದನ್ನು ಹೆಂಗೆ ಕ್ಲೀನ್ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ಗೆ ಈನೋ ಪ್ಯಾಕೆಟು, ಒಂದು ಈನೋ ಪ್ಯಾಕೆಟು ಮತ್ತು ನೈಲ್ ಪೈಂಟ್ ರಿಮೂವರು ಒಂದು ಸ್ವಲ್ಪ ಹಾಕ್ಕೊಬಿಟ್ಟು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಒಂದು ಟಬ್ ಒಳಗಡೆ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ನೀರು ಸುಡೋ ಅಂತ ಚೆನ್ನಾಗಿ ಬಿಸಿ ಇರಬೇಕಂದ್ರೆ ನೀರು ಅದ್ರ ಮೇಲೆ ಹಾಕ್ಕೊಬಿಡಿ. ಚೆನ್ನಾಗಿ ಬಿಸಿ ಇರೋ ನೀರೇ ಹಾಕ್ಕೊಂಡು ಅರ್ಧ ಹೋಳಷ್ಟು ನಿಂಬೆಹಣ್ಣು ಚೆನ್ನಾಗಿ ಆ ಲಿಕ್ವಿಡ್ ಮಾಡಿರ್ತೀವಲ್ಲ ಅದರಲ್ಲಿ ಉಜ್ಜಬೇಕು. ಆ ಬಿಸಿ ನೀರು ತಗೊಳ್ಳೋದ್ರಿಂದ ನಮಗೆ ಇವಾಗ ಜಾಸ್ತಿ ದಿನ ಆಗಿರುತ್ತೆ ಬಣ್ಣ ಮೆತ್ಬಿಟ್ಟು ಬಟ್ಟೆಗೆ ಅನ್ನೋದು ತಣ್ಣೀರಲ್ಲಿ ಬರಲ್ಲ. ಬಿಸಿ ನೀರು ಹಾಕ್ತಾ ಇದ್ದರೆ ಆ ಬಣ್ಣ ಎಲ್ಲ ಬಂದ್ಬಿಡುತ್ತೆ. ಮತ್ತು ನಿಂಬೆಹಣ್ಣು ಉಜ್ತಾ ಇರಬೇಕು, ಎಲ್ಲಿ ಬಣ್ಣ ಆಗಿರುತ್ತಲ್ಲ ಅಲ್ಲಿ ಮಾತ್ರ ನಿಂಬೆಹಣ್ಣಲ್ಲಿ ಉಜ್ತಾ ಇರಬೇಕು. ನೋಡಿ, ಒಂದು ಸತಿ ಉಜ್ಜಿಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ನೋಡಿದ್ರಲ್ಲ, ಬಟ್ಟೆಯಲ್ಲಿದ್ದಿದ್ದ ಬಣ್ಣ ಎಲ್ಲ ಒಂದು ಸ್ವಲ್ಪ ಬಂದ್ಬಿಟ್ಟಿದೆ. ಇವಾಗ ಈ ನೀರು ಬಿಸಾಕ್ಬಿಟ್ಟು ಮತ್ತೆ ಟಬ್ಬಲ್ಲಿ ಆ ಡ್ರೆಸ್ ಹಾಕ್ಬಿಟ್ಟು ಬಿಸಿ ಬಿಸಿ ನೀರೇ ಹಾಕ್ಕೋಬೇಕು, ತಣ್ಣೀರು ಮಾತ್ರ ಹಾಕ್ಕೊಳಕ್ಕೆ ಹೋಗಬೇಡಿ. ಮತ್ತು ಬಟ್ಟೆ ಒಗೆಯೋ ಸೋಪ್ ಇರುತ್ತಲ್ಲ, ಆ ಸೋಪಲ್ಲಿ ಚೆನ್ನಾಗಿ ಉಜ್ಕೊಬಿಡಿ.
ಮತ್ತು ಒಂದು ಬ್ರಷಲ್ಲಿ, ಇಲ್ಲ ಬಟ್ಟೆ ಒಗೆಯೋ ಬ್ರಷ್ ಆದರೂ ತಗೋಬೋದು, ಇಲ್ಲ ನೀವು ಈ ಥರ ಬ್ರಷ್ಷು ಆದರೂ ತಗೋಬೋದು, ಯಾವ ಬ್ರಷಲ್ಲಾದರೂ ಪರವಾಗಿಲ್ಲ. ಚೆನ್ನಾಗಿ ಉಜ್ಕೋಬೇಕು. ಎಲ್ಲಿ ಬಣ್ಣ ಇರುತ್ತಲ್ಲ ಅಲ್ಲಿ ಮಾತ್ರ ಚೆನ್ನಾಗಿ ಉಜ್ಕೊಬಿಡಿ. ನೋಡಿ, ಒಂದು ಸ್ವಲ್ಪ ಹೊತ್ತು ಉಜ್ಕೊಂಡ್ಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಣ್ಣ ಹೊಟ್ಟೋಗಿದೆಯಲ್ಲ, ಈ ನೀರು ಮತ್ತೆ ಬಿಸಾಕ್ಬಿಟ್ಟು ಮತ್ತೆ ಬಿಸಿ ನೀರೇ, ಲಾಸ್ಟಲ್ಲಿ ಕೂಡ ಬಿಸಿನೀರೇ ತಗೊಂಡು ಒಂದು ಸತಿ ಜಾಳಿಸ್ಬಿಟ್ಟು ಒಣಗಿಸಿದ್ದೀನಿ. ನೋಡ್ತಾ ಇದ್ದೀರಾ, ಸ್ವಲ್ಪ ಲೈಟಾಗಿ ಬಣ್ಣ ಕಾಣಿಸ್ತಾ ಇದೆಯಲ್ಲ. ಮತ್ತು ನಾನು ರೆಗ್ಯುಲರ್ ರೆಗ್ಯುಲರ್ ವಾಶ್ ಮಾಡುವಾಗ ಮತ್ತೆ ಒಂದೆರಡು ಟೈಮ್ ಹಿಂಗೆ ವಾಶ್ ಮಾಡ್ಕೊಬಿಟ್ರೆ ಆ ಬಣ್ಣ ಕೂಡ ಹೊಟ್ಟೋಗ್ಬಿಡುತ್ತೆ. ಒಂದೇ ಸತಿಗೆ ಹೋಗುತ್ತೆ ಅಂತ ನಾನು ಹೇಳಲ್ಲ, ಯಾಕಂದರೆ ನಂದು ತುಂಬ ಡಾರ್ಕ್ ಆಗಿತ್ತು, ಅದರಿಂದ ಒಂದೆರಡು ಮೂರು ಸತಿ ಆದಮೇಲೆ ಹೋಗುತ್ತೆ. ಲೈಟಾಗಿದ್ದರೆ ಮಾತ್ರ ಒಂದೇ ಸತಿಗೆ ಹೊಟ್ಟೋಗುತ್ತೆ. ಬೇಕಾದರೆ ಟ್ರೈ ಮಾಡಿ, ಒಂದು ಸತಿ ನೀವು ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಬಂದು ನನಗೆ ಕಾಮೆಂಟ್ ಹಾಕೋದು ಮರಿಬೇಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.